ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಜಾನನ ಉತ್ಸವ, ಗಣೇಶೋತ್ಸವಗಳ ಆಚರಣೆಗೆ ಎಲ್ಲ ಸಿದ್ಧತೆಯನ್ನು ಹಿಂದೂಗಳು ಮಾಡ್ಕೊಳ್ತಾ ಇದ್ದಾರೆ. ನಾನು ಎಲ್ಲ ಹಿಂದೂಗಳಿಗೆ ವಿನಂತಿ ಮಾಡ್ತಾ ಇದ್ದೀನಿ, ಗಣಪತಿ POP ಗಣಪತಿಯನ್ನು ಉಪಯೋಗಿಸಬೇಡಿ, ಚೀನಾ ಗಣಪತಿಯನ್ನು ಬಹಿಷ್ಕಾರ ಹಾಕಿ. ಇವೆಲ್ಲವೂ ಕೂಡ ಶಾಸ್ತ್ರಕ್ಕೆ ವಿರುದ್ಧವಾದ್ದು, ಅನ್ಸೈಂಟಿಫಿಕ್, ವಿಜ್ಞಾನ ವೈಜ್ಞಾನಿಕವಾಗಿ ವಿರೋಧಗಳು ಇವು. ಸೊ ನಮ್ಮ ಪೂಜೆ ಪುನಸ್ಕಾರ, ನಮ್ಮ ಭಕ್ತಿ ತಲುಪೋಲ್ಲ POP China Ganapati ತಗೊಂಡ್ರೆ. ಇನ್ನು ಎರಡನೇದು ಹಲಾಲ ಮುಕ್ತ ಇವತ್ತು ಈ ಬಾರಿ ಗಣೇಶೋತ್ಸವ ಆಚರಣೆ ಆಗಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಗಣೇಶೋತ್ಸವ ಆಚರಣೆ ಹಲಾಲ ಮುಕ್ತ ಆಗಬೇಕು. ಪಹಲ್ಗಾಮ್ ನಿಮ್ಮ ಧರ್ಮ ಕೇಳಿ ಗುಂಡು ಹೊಡೆದು ಕೊಂದು ಹಾಕಿದಾರ್ರಿ. ಇನ್ನೂ ನೀವು ಪಹಲ್ಗಾಮಗಳನ್ನು ಇನ್ನು ನಿಮ್ಮ ಮನೆ ಮುಂದೆ, ನಿಮ್ಮ ಓಣಿಯಲ್ಲಿ, ನಿಮ್ಮ ಊರಲ್ಲಿ ಮಾಡೋರಿದ್ದೀರಾ? ಸೊ ಅದಕ್ಕೆ ನಾನು ಹೇಳ್ತೇನೆ, ಧರ್ಮ ಕೇಳಿ ವ್ಯಾಪಾರ ಮಾಡಿ. ಹಿಂದೂ ಇದೆಯಾ ವ್ಯಾಪಾರ ಮಾಡಿ, ಹಿಂದೂ ಇದೆಯಾ ಹಣ್ಣು ತಗೊಳ್ಳಿ, ಹಿಂದೂ ಇದೆಯಾ ಹೂ ತಗೊಳ್ಳಿ, ಹಿಂದೂ ಇದೆಯಾ ಶಾಮಿಯಾನ ತಗೊಳ್ಳಿ, ಸೌಂಡ್ ಸಿಸ್ಟಮ್ ತಗೊಳ್ಳಿ. ಸೊ ಹಾಗಾಗಿ ನಾನು ಹೇಳೋದು, ಹಿಂದೂ ಇದು ಹಿಂದೂಗಳ ಜೊತೆಗೆ ವ್ಯಾಪಾರ ಮಾಡಿ, ಹಲಾಲ ಮುಕ್ತವಾದಂಥ ಗೋಹಂತಕರ ಜೊತೆಗೆ, ಗೋಭಕ್ಷಕರ ಜೊತೆಗೆ, ಮೂರ್ತಿ ಭಂಜಕರ ಜೊತೆಗೆ ವ್ಯಾಪಾರವನ್ನು ಮಾಡಬೇಡಿ ಅಂತನ್ನುವಂಥದ್ದು ನಾನು ಹೇಳ್ತೇನೆ. ಶಾಸ್ತ್ರಬದ್ಧವಾದಂಥ ಪೂಜೆ ಪುನಸ್ಕಾರ ನಡೀಲಿ, ಹಿಂದೂ ಸಮಾಜ ಉಳಿಲಿ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೇನೆ.